Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. vastushastra ದ ಪ್ರಕಾರ ಮನೆಯ ಪ್ರತಿಯೊಂದು ದಿಕ್ಕು, ಪ್ರತಿಯೊಂದು ಮೂಲೆ, ಅದರಲ್ಲಿ ಇರಿಸಿರುವ ಪ್ರತಿಯೊಂದು ವಸ್ತುವಿಗೂ ಒಂದು ನಿರ್ದಿಷ್ಟ ಶಕ್ತಿ ಇರುತ್ತದೆ. ಅದು ಮನೆಯ ಸದಸ್ಯರ ಮೇಲೆ ಪರಿಣಾಮ ಬೀರುತ್ತೆ. ಅಡುಗೆ ಮನೆಯನ್ನ ಮನೆಯಲ್ಲಿ ಅತ್ಯಂತ ಪ್ರಮುಖ ಸ್ಥಳ ಎಂದು ಹೇಳಲಾಗುತ್ತೆ. ಆದ್ದರಿಂದ ರೆಫ್ರಿಜರೇಟರ್ ಇಡಲು ಸರಿಯಾದ ದಿಕ್ಕು ಯಾವುದು ಅನ್ನೋದನ್ನು ನೋಡೋಣ. vastushastra ದ ಪ್ರಕಾರ ಮನೆಯಲ್ಲಿ ಫ್ರಿಡ್ಜ್ ಇಡಲು ಸರಿಯಾದ ದಿಕ್ಕು ಯಾವುದು ಎಂದು ತಿಳಿದುಕೊಳ್ಳುವುದು ತುಂಬಾನೇ ಅಗತ್ಯ. ಯಾಕೆಂದರೆ ತಪ್ಪು ದಿಕ್ಕಿನಲ್ಲಿ ಇಡುವುದರಿಂದ ಕುಟುಂಬ ಸದಸ್ಯರ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತರುವಲ್ಲಿ vastushastra ತುಂಬಾನೇ ಉಪಯೋಗಕಾರಿ. ಅಡುಗೆ ಮನೆಯಲ್ಲಿ ಫ್ರಿಡ್ಜನ್ನು ಎಲ್ಲಿ ಇಡಬೇಕು ಅಂದರೆ, ಫ್ರಿಡ್ಜನ್ನು ಇಡುವಲ್ಲಿ ಸರಿಯಾದ ದಿಕ್ಕು ಯಾವುದು ಅಂದರೆ ಉತ್ತಮ ದಿಕ್ಕು ಆಗ್ನೇಯ. ಈ ದಿಕ್ಕನ್ನು ಬೆಂಕಿಯ ಕೋನ ಎಂದು ಕರೆಯುತ್ತಾರೆ. ಇದು ಶಕ್ತಿ ಮತ್ತು ಸಕಾರಾತ್ಮಕತೆಯನ್ನು ಪ್ರತಿನಿಧಿಸುತ್ತೆ. ಆಗ್ನೇಯ ದಿಕ್ಕಿನಲ್ಲಿ ಫ್ರಿಡ್ಜ್ ಇಡುವುದರಿಂದ ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ. ಆಹಾರ ಯಾವಾಗಲೂ ತಾಜಾವಾಗಿರುತ್ತೆ. ಇದಲ್ಲದೆ ಫ್ರಿಡ್ಜ್ ಇರಿಸಲು ವಾಯುವ್ಯ ದಿಕ್ಕು ಕೂಡ ಉತ್ತಮ ಆಯ್ಕೆಯಾಗತ್ತೆ. vastushastra ದ ಪ್ರಕಾರ ತಪ್ಪಾಗಿ ಸಹ ಫ್ರಿಡ್ಜನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡಬೇಡಿ. ಏಕೆಂದರೆ ಈ ದಿಕ್ಕಿನಲ್ಲಿ ಭಾರವಾದ ವಸ್ತುಗಳನ್ನು ಇಡುವುದು ನಿಷಿದ್ಧ. ಈಶಾನ್ಯ ದಿಕ್ಕನ್ನು ದೇವರುಗಳ ವಾಸಸ್ಥಾನ ಎಂದು ಪರಿಗಣಿಸಲಾಗುತ್ತೆ. ಇಲ್ಲಿ ರೆಫ್ರಿಜರೇಟರ್ ಇಡುವುದರಿಂದ ನಕಾರಾತ್ಮಕ ಶಕ್ತಿಯ ಅರಿವಿಗೆ ಕಾರಣವಾಗುತ್ತೆ. ಇದು ಕುಟುಂಬದ ಸದಸ್ಯರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಅದೇ ರೀತಿ ಮನೆಯ ನೈಋತ್ಯ ದಿಕ್ಕಿನಲ್ಲಿ ಇಡಬೇಡಿ. ಫ್ರಿಡ್ಜನ್ನು ಈ ದಿಕ್ಕಿನಲ್ಲಿ ಇಡುವುದರಿಂದ ಕುಟುಂಬ ಸದಸ್ಯರ ನಡುವೆ ಘರ್ಷಣೆಗಳು ಮತ್ತು ಉದ್ವಿಗ್ನತೆಗಳು ಹೆಚ್ಚಾಗತ್ತೆ ಅಂತ ಹೇಳಲಾಗತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ.